ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಹೀರೋಯಿನ್ ಇಳೀಲಿ, ಕಾರ್ ಹತ್ಲಿ, ಎಲ್ಲೇ ನಡೆದಾಡ್ಲಿ ಕೂಡ ಬರ್ತಾ ಇರುವಂತಹ ಹಾಡುಗಳು ನಮ್ಮ ಅನೂಪ್ ಸೀಳಿನ್ ಸರ್ ಅವರ ಸಂಗೀತ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಆಲ್ಫಾ ಚಿತ್ರದ ಹಾಡುಗಳು. ಸೊ I think ಒಂದು ಸಿನಿಮಾದಲ್ಲಿ ಹಾಡುಗಳು ಹಿಟ್ಟಾದಾಗ ಸೊ ಮ್ಯೂಸಿಕ್ ಡೈರೆಕ್ಟರ್ ಮೊದಲ ಹೀರೋ ಆಗ್ತಾರೆ. ಆ ಮೊದಲ ಹೀರೋನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ the trending music director AnoopSeelin sir ಅವರನ್ನ ಪ್ಲೀಸ್. ಹಲೋ ಸರ್, ನಮಸ್ಕಾರ. ಪ್ಲೀಸ್ ಬನ್ನಿ ಸರ್. ಇಷ್ಟು ಮಂದಿನಾ? ಅಷ್ಟು ದೊಡ್ಡ ಸ್ಟೇಜ್ ಮತ್ತೆ ವೇಸ್ಟಾ? ಓಕೆ, ಕಬಡ್ಡಿ ಮಾರ್ಕ್ ತರ ಇಲ್ಲೇ ಇರ್ಬೇಕು ಅಷ್ಟೇ. ಮನು ಸರ್ ಬನ್ನಿ ಸರ್. ಅವ್ರು ಏನಂದ್ರೆ ನಾವು ಅಷ್ಟು ಬ್ರೈಟ್ ಇಲ್ಲ ಅಂತ ಅವ್ರ ಪ್ರಕಾರ ಫುಲ್ ಲೈಟ್ ನಾವೇ ತಗೋಬೇಕು ಅಂತ. ನಮ್ ಟ್ಯಾಲೆಂಟ್ ಬ್ರೈಟ್ ಆಗಿದೆ ಅನ್ನೋದು ಮನು ಸರ್ ಗೊತ್ತಿಲ್ಲ. ಆ ಬ್ರೈಟ್ನೆಸ್ ನಮ್ಗೆ ಈ ಫಿಲ್ಮ್ ಅಲ್ಲಿ ಕಾಣಿಸ್ತಾ ಇದೆ. We absolutely love the songs. ಇವಾಗ ಎರಡು ಹಾಡುಗಳು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿದೆ. ಸೊ ನಾನು ಹೇಳ್ದಾಗೆ ಮೊದಲ ಹೀರೋ ಒಬ್ಬ ಸಂಗೀತ ನಿರ್ದೇಶಕ ಆಗ್ತಾರೆ. ಯಾಕಂದ್ರೆ ಒಂದು ಸಿನಿಮಾ ನೋಡ್ಬೇಕು ಅಂತ ಸಿನಿಮಾ ಆಡಿಯನ್ಸ್ ನ ಥಿಯೇಟರ್ ಕರೆಯೋದೆ ಮೊದಲ ಇನ್ವಿಟೇಷನ್ ಆಗೋದೆ ಅದರ ಹಾಡುಗಳು. ಅಂತ ಇನ್ವಿಟೇಷನ್ ಅನ್ನ ಕೊಟ್ಟಿದ್ದೀರಾ ಸರ್. ಮೊದಲನೇದಾಗಿ ಕಂಗ್ರಾಚುಲೇಷನ್ಸ್ ನಿಮಗೆ.
Thank you, thank you.
So ಹೇಗನ್ಸಿದೆ ಹಾಡುಗಳು ಹಿಟ್ ಆಗಿದೆ?
ಖುಷಿ ಆಗ್ತಿದೆ. ಅಂದ್ರೆ ನೀವು ಹೇಳ್ದಂಗೆ ಮುಂಚೆಯಿಂದನೂ ಯಾವುದೇ ಸಿನಿಮಾಗಾಗ್ಲಿ ಹಾಡುಗಳೇ ಇನ್ವಿಟೇಷನ್. ಆ ಇನ್ವಿಟೇಷನ್ ಚೆನ್ನಾಗಿದ್ರೆ ಥಿಯೇಟರ್ ತುಂಬುತ್ತೆ. ಆ ಇದರಲ್ಲಿ ಒಂದು ಭರವಸೆ ಮೂಡಿಸಿದೆ. ಹಾಗೆ ಈ ಇವೆಂಟ್ ತುಂಬಾ ಜೋರಾಗಿ ಮಾಡಿದ್ದಾರೆ ನಮ್ಮ ನಿರ್ಮಾಪಕರು.
ಹೌದು.
ಆ, ನೀವು ಬಂದಿದ್ದೀರಾ ಅಂದ್ಮೇಲೆ ಇನ್ನೂ ಜೋರಾಗಿದೆ ಇದು.
ಯಾಕ್ ಸರ್ ಹಂಗೆ ಹೇಳ್ತೀರಿ? ಹಿಂಗ್ ಹೇಳಿ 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 ಯಾರು ಕರಿತಾನೆ ಇಲ್ಲ ಮಾಸ್ತಿ ಸರ್.
ಎಲ್ಲಾ ಕಡೆ ಇವರೇ ಇರೋದು.
ಅಯ್ಯೋ, ನನಗೆಲ್ಲ ದುಡ್ಡು ಬರ್ತಿಲ್ಲ, ಹೇಳಿ ಹೇಳಿ.
ಆಲ್ಫಾ ಚಿತ್ರ ಆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಯಾಕಂದ್ರೆ ಫಸ್ಟ್ ವ್ಯೂವರ್ ನಾನೇನೆ.
ಹಾ, ಮೊದಲ ಆಡಿಯನ್ಸ್ ಅವ್ರ ಸಿನಿಮಾನ ನೋಡಿರೋದ್ರಿಂದ ಹೇಳ್ತಿದ್ದಾರೆ. ಹಾ.
ಹೌದು. ಇವತ್ತು ಹಾಡುಗಳಿಗಿನ್ನ ಆ, ಹಾಡುಗಳ ಬಗ್ಗೆ ಮಾತಾಡೋದಕ್ಕಿಂತ ಸಿನಿಮಾ ಬಗ್ಗೆ ಮಾತಾಡೋದು ಪೂರಕವಾಗಿರುತ್ತೆ ಅನ್ಸುತ್ತೆ.
ನಿಜ.
ಆ, ಸಿನಿಮಾದಲ್ಲಿ ಆ, ನಮ್ಮ ಚಂದನವನಕ್ಕೆ ಹೊಸ ನಾಯಕನ ಆಗಮನ, ಹೇಮಂತ್ ಅವರು ತುಂಬಾ ಅದ್ಭುತವಾಗಿ, ಅಂದ್ರೆ ಸರಳವಾಗಿ, ಪ್ರಾಮಾಣಿಕವಾಗಿ ನಟಿಸಿದ್ದಾರೆ. ಹಾಗಾಗಿ ಒಂದು ಒಳ್ಳೆ ಕತೆ ಹೆಣೆದಿದ್ದಾರೆ ಆ, ನಮ್ಮ ನಿರ್ದೇಶಕರು ವಿಜಯ್ ಅವರು. ಹೊಸಬನ್ನ ಇಟ್ಕೊಂಡು ಈ ತರ ಒಂದು ಸ್ಟೈಲಿಶ್ ಆಗಿ ಸಿನಿಮಾ ಮಾಡೋದು ಬಹಳ ಕಷ್ಟ. ಅದ್ರ ಜೊತೆಗೆ ತುಂಬಾ ಹೈಲೈಟ್ಸ್ ಇದೆ ಸಿನಿಮಾದಲ್ಲಿ. ಈಗ ಅಚ್ಯುತ್ ಸರ್ ಬಂದ್ರು, ಅವಿನಾಶ್ ಸರ್ ಬಂದ್ರು.
ಸರ್, ಆಕ್ಚುಲಿ ನೀವ್ ಹೇಳಿದ್ರಿ ಗೊತ್ತಾ, ಅಚ್ಯುತ್ ಸರ್ ಅವಿನಾಶ್ ಸರ್ನ ಕರ್ಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ರಿಚ್ ಆಗಿ ಮಾಡಿದ್ದಾರೆ ಇವೆಂಟು ಸಿನಿಮಾ ಅಂತ ಅರ್ಥ. ಯಾಕಂದ್ರೆ ಯಾರ್ ಸಿಕ್ಕಿದ್ರು ಅಚ್ಯುತನ ಮತ್ತೆ ಅವಿನಾಶ್ ಸರ್ ಸಿಗದೇ ಇಲ್ಲ.
ಅವ್ರೆಲ್ಲಿ ನಾನು ಬಂದಿರೋದೇ ನೋಡಿಲ್ಲ.
ನೋಡಿಲ್ಲ, ನಾನೇ ನೋಡಿಲ್ಲ. ಇಷ್ಟು ವರ್ಷದಿಂದ, ಇಪ್ಪತ್ತು ವರ್ಷ ಆಯ್ತು ನಾನು ಆಂಕರಿಂಗ್ ಮಾಡಿ, ಈವೆಂಟ್ಗಳಲ್ಲೆಲ್ಲ ನಾನು ನೋಡೋದೇ ಇಲ್ಲ ಅಚ್ಯುತ್ ಸರ್ನ. ಇವತ್ತು ಫಸ್ಟ್ ಟೈಮ್ ನೋಡ್ತಾ ಇರೋದು ಸರ್. ಅವ್ರು ಬಂದಿದ್ದಾರೆ ಅಂದ್ರೆ ರಿಚ್ ಆಗೇ ಇದೆ. ಸೊ ಸಿನಿಮಾ ನೀವು ಫಸ್ಟ್ ನೋಡಿದ್ರೆ?
ಹೌದು, ರಿಚ್ ಆಗಿರೋದಕ್ಕಿಂತ ಸ್ಟೈಲಿಶ್ ಆಗಿದೆ ಸಿನಿಮಾ. ನನಗೆ ತುಂಬಾ ಇಷ್ಟವಾದ ಕ್ಯಾರೆಕ್ಟರ್ ಅಂದ್ರೆ ಸಿನಿಮಾದಲ್ಲಿ ಕಾರ್ತಿಕ್ ಮಹೇಶ್ ಅವರ ಕ್ಯಾರೆಕ್ಟರ್. ಅಂದ್ರೆ ನಮ್ಮ ಕನ್ನಡಕ್ಕೆ ಒಬ್ಬ ನಟ ತುಂಬಾ ವರ್ಷ ಆದ್ಮೇಲೆ ಅಷ್ಟು ಸ್ಟೈಲಿಶ್ ಆಗಿ ಕನ್ನಡನ ಅಚ್ಚುಕಟ್ಟಾಗಿ ಮಾತಾಡುವಂತ ನಟ. ಅದು ಸ್ಕ್ರೀನ್ ಮೇಲೆ ತುಂಬಾ ಅದ್ಭುತವಾಗಿ ಕಾಣ್ತಾರೆ. ಆ, ನಾನಂತೂ ಆ, ಮುಂಚೆಯಿಂದನೂ ಅವರು ಸ್ನೇಹಿತರು ನನಗೆ. ಬಟ್ ಈ ಬಿಗ್ ಬಾಸ್ ಅಲ್ಲಿ ಒಂಥರ ಬೇರೆ ತರ ಫ್ಯಾನ್ ಆದ್ರೆ, ಅವ್ರ ನಟನೆಗೆ, ಅವ್ರ ಅಪಿಯರೆನ್ಸ್ಗೆ ದೊಡ್ಡ ಫ್ಯಾನ್ ಫ್ಯಾನ್ ಆಗ್ಬಿಟ್ಟಿದ್ದೀನಿ ನಾನು.
ಏನ್ ಸರ್ ಇಷ್ಟು ಕಂಜೂಸ್ ತರ ಚಪ್ಪಾಳೆ ಹೊಡಿತಿದ್ರೆ? ಹೊಡಿರಿ ಸರ್ ಚಪ್ಪಾಳೆ ನಮ್ಮ ಹುಡುಗರ ಬಗ್ಗೆ ಮಾತಾಡಿದಾಗ.
ಹಾಗೆ ನೆಕ್ಸ್ಟ್ ಬಂದ್ರೆ ಆ, ಬಾಲು ನಾಗೇಂದ್ರ ಅವರು.
ಓ, ಅದ್ಭುತವಾದ ನಟ.
ಅವ್ರ ಯುನೀಕ್ ಟ್ಯಾಲೆಂಟ್ ನಮ್ಮ ಇಂಡಸ್ಟ್ರಿಗೆ. ಮೋಸ್ಟ್ಲಿ ಅವ್ರನ್ನ ಯಾರು ಇಷ್ಟು ಚೆನ್ನಾಗಿ ಒಬ್ಬ ನಿರ್ದೇಶಕ ಯೂಸ್ ಮಾಡ್ಕೊಂಡಿಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ವಿಜಯ್ ಅವರು. ಅವರು ಅಷ್ಟೇ, ಅವ್ರದ್ದೊಂದು ಆ ಹುಚ್ಚತನ ಇದೆ ಸ್ಕ್ರೀನ್ ಮೇಲೆ ಅವ್ರದ್ದು, ಅದು ನನಗೆ ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಬಂದ್ರೆ ಹೇಮಂತ್ ಸುಶೀಲ್ ಅವರು. ಅವರು ಅಷ್ಟೇ, ಅವರೆಲ್ಲೂ ಎಕ್ಸ್ಪ್ಲೋರ್ ಆಗಿಲ್ಲ ಜಾಸ್ತಿ ನಮ್ಮ ಕನ್ನಡಕ್ಕೆ. ಬಟ್ ಈ ಸಿನಿಮಾಯಿಂದ ಅವ್ರಿಗೆ ದೊಡ್ಡ ಹೆಸರು ಆಗ್ಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ನಮ್ಮ ಬಡಾಬಾಯ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವರು ಇದಾರೆ. ಅವ್ರು ಸರ್, ನಿಮ್ ವಾಯ್ಸ್ ಆಗ್ಲಿ ನಿಮ್ ಇದಾಗ್ಲಿ ತುಂಬಾ ಇಷ್ಟ ಆಯ್ತು ಸರ್. ಯಾಕಂದ್ರೆ ನಾನು ಸಿನಿಮಾ ನಾನು ಒಬ್ಬನೇ ಪೂರ್ತಿ ನೋಡಿರೋದು ಇಲ್ಲಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾಡ್ತಾ, ತುಂಬಾ ಚೆನ್ನಾಗಿದೆ. ಇದು ಎಲ್ಲದಕ್ಕೂ ಇಷ್ಟು ಮಾತಾಡೋದಕ್ಕೆ ಮುಖ್ಯವಾದ ಕಾರಣ ಮಾಸ್ತಿ ಅವರ ಡೈಲಾಗ್ಸ್.
ಅದು
ಇತ್ತೀಚಿನ ಒಂದು ಎಷ್ಟು ಸರ್, ಒಂದು ಹತ್ತು ವರ್ಷದಲ್ಲಿ ಅವ್ರು ಬರೆದಿರೋ ಸಿನಿಮಾಗಳು ಎಲ್ಲದನ್ನು ಅಂದ್ರೆ ಕಾಮನ್ ಮ್ಯಾನ್ ರೀಚ್ ಆಗುತ್ತೆ, ಅದು ಇಂಪಾರ್ಟೆಂಟ್ ನಮ್ಗೆ. ಕಾಮನ್ ಮ್ಯಾನ್ ರೀಚ್ ಆಗೋದು. ನಾವು ಸುಮ್ಮನೆ ಇಂಟೆಲೆಕ್ಚುಯಲ್ ಆಗಿ ಅಥವಾ ಏನೋ ಕಾಂಪ್ಲಿಕೇಟೆಡ್ ಆಗಿ ಬರೆಯೋದನ್ನ ಸರಳವಾಗಿ ಅಷ್ಟು ಮ್ಯಾಸಿವ್, ಏನ್ ಮಾಸ್ ಅಂತಾರಲ್ಲ, ಅದನ್ನ ಮ್ಯಾಸಿವ್ ಆಗಿ ರೀಚ್ ಮಾಡಿಸ್ತಾರೆ ಅವರು. So thank you Masti sir. ಹಾಗೆ ಆ, ಸಿನಿಮಾದಲ್ಲಿ ಎಲ್ಲ ನೀವೇನ್ ಇವಾಗ ಟೀಸರ್ ಅಲ್ಲಿ ಇದನ್ನ ನೋಡ್ತಾ ಇದ್ದೀರಾ, ಟೀಸರ್ ಅಲ್ಲಿ ಇವಾಗ ಮುಂದೆ ಟ್ರೈಲರ್ ಅಲ್ಲಿ ನೋಡ್ತೀರಾ, ಆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಬೇರೆ ತರನೇ ಒಂದು ಆ, ವಿಶೇಷವಾದ ಒಂದು ಎಲಿಮೆಂಟ್ ಇಟ್ಟಿದ್ದಾರೆ. ಆ, ಅಲ್ಲಿ ನಮಗೆ ಓಕೆ, ಒಂದು ಏನ್ ಈ ಡ್ರಗ್ ಮಾಫಿಯಾ ಅಂತ ಎಲ್ಲ ನಾವು ಇದು ಮಾಡ್ತೀವಿ, ಅದನ್ನ ಈ ತರನು ಪ್ರೆಸೆಂಟ್ ಮಾಡ್ಬೋದಾ ಅಂತ ಅನ್ಸುತ್ತೆ ನಮ್ಗೆ. ಹಾಗೆ ನನಗೆ ತುಂಬಾ ಶಕ್ತಿಯಾಗಿ ನಿಂತಿದ್ದು ಈ ಸಿನಿಮಾಗೆ ನಾಗಾರ್ಜುನ್ ಶರ್ಮಾ ಲಿರಿಸಿಸ್ಟ್ ಅವರು ಅಷ್ಟೇ. ನೀವು ಯಾವುದೇ ಸಿನಿಮಾ ತಗೊಳ್ಳಿ, ಅವ್ರನ್ನ ಯಾವಾಗ್ಲೂ ಕೇಳ್ತಿರ್ತೀನಿ, ಎಷ್ಟು ಸಿನಿಮಾಗ್ ಬರೀತಿದ್ದೀರಾ ಅಂತ ಕೇಳಲ್ಲ ನಾನು ಅವ್ರಿಗೆ, ಎಷ್ಟು ಸಿನಿಮಾಗ್ ಬರೀತಿಲ್ಲ ನೀವು ಅಂತಾರೆ. ಅವಾಗ ಒಂದ್ ಎರಡು ಹೆಸರು ಸಿಗುತ್ತೆ, ಇನ್ನು ಉಳಿದಿದ್ದೆಲ್ಲ ಬರೀತಾ ಇರ್ತಾರೆ.
ಬರೀತಾ ಇರ್ತಾರೆ.
ಆ ತರ ಅವರು. ಹಾಗೆ ಅವಿನಾಶ್ ಸರ್, ಅಚ್ಯುತ್ ಸರ್ ಅವರಂತೂ ಆ, ಹೇಳೋದೇ ಬೇಡ ನಾವು. ಬಟ್ ಈ ಸಿನಿಮಾಲಿ ಅಚ್ಯುತ್ ಸರ್ಗೆ ಮತ್ತೆ ನಾನು ಏನದು ಬೇರೆ ತರನೇ ಫ್ಯಾನ್ ಆಗಿದ್ದೀನಿ.
ಅಲ್ಲ, ಅಷ್ಟು ಚೆನ್ನಾದ್ರೆ ಒಬ್ಬ ಹೊಸಬನ ಹೊಸಬ್ರ ಜೊತೆ ಇದ್ ಮಾಡಿದಾಗ ಅವ್ರು ಕಂಫರ್ಟಬಲ್ ಫೀಲ್ ಆಗ್ಬೇಕಲ್ಲ. ಬಟ್ ಅವರಿಬ್ರದ್ದು ಜಟಾಪಟಿ ತುಂಬಾ ಚೆನ್ನಾಗಿದೆ, ಅಚ್ಯುತ್ ಸರ್ದು, ಹೇಮಂತ್ ಅವ್ರದ್ದು. ಆ, ಆಮೇಲೆ ನಾಗಾರ್ಜುನ್ ಶರ್ಮಾ ಅವ್ರ ಬಗ್ಗೆ ಹೇಳ್ತಾ ಇದ್ದೆ. ನಾಗಾರ್ಜುನ್ ಶರ್ಮಾ ತುಂಬಾ ವರ್ಷ ನಾವು ಮುಂಚೆ ಎಲ್ಲ ನೋಡ್ತಿದ್ವಿ, ಸಾಹಿತ್ಯ ಒಬ್ಬರೇ ಹೆಸರಿರೋದು ಒಂದ್ ಸಿನಿಮಾದಲ್ಲಿ. ಸಾಹಿತ್ಯ ಅಂದ್ರೆ ನಾಗೇಂದ್ರ ಪ್ರಸಾದ್, ಹಂಸಲೇಖ, ಕೆ ಕಲ್ಯಾಣ್ ಆ ತರ ಇರೋದು. ತುಂಬಾ ವರ್ಷಗಳ ನನ್ನ ಕರಿಯರ್ ಅಲ್ಲಿ ಮೋಸ್ಟ್ಲಿ ಇದು ಫಸ್ಟ್ ಟೈಮ್ ಅನ್ಸುತ್ತೆ ಒಬ್ಬ ಸಾಹಿತಿ ಎಲ್ಲಾ ಹಾಡುಗಳನ್ನು ಬರೆದಿರೋದು. ಇಲ್ಲಿದ್ರೆ ಒಂದೊಂದು ಒಬ್ರೊಬ್ರು ಸಾಹಿತಿಗೆ ಒಬ್- ಹೋಗ್ತಾ ಇರ್ತೀವಿ.
ಒಂದೊಂದು ಹೆಸರು.
ಆ, ಅದು ಕಂಪ್ಲೀಟ್ ಕ್ರೆಡಿಟ್ ನಮ್ಮ ಡೈರೆಕ್ಟರ್ಗೆ ಹೋಗ್ಬೇಕು. ಒಂದ್ ಹಾಡಂತ ಶುರು ಮಾಡಿ ನಾಲ್ಕು ಹಾಡಾಗಿ, ಹಾಗೆ ಇನ್ನೂ ಏನು ಒಂದು ವಿಶೇಷ ಏನಂದ್ರೆ ಇಡೀ ಸಿನಿಮಾದಲ್ಲಿ ನಾಗಾರ್ಜುನ್ ಶರ್ಮಾ ಸಾಹಿತ್ಯ ಆವರಿಸ್ಕೊಳ್ಳುತ್ತೆ. ಅಷ್ಟೇ ಸ್ಟೈಲಿಶ್ ಆಗಿ ನಿಮಗೆ ನೋಡಿರ್ಬೋದು, ಭೀಮಾದಲ್ಲಿ ಆಗಿರ್ಬೋದು, ಕಾಂಟ್ರಾಸ್ಟ್ ಆಗಿ ಮಾಯಾವಿ ಬರೀತಾರೆ ಅವರು, ಆಮೇಲೆ ಸಪ್ತಸಾಗರದ ಆಚೆ ಬರೀತಾರೆ, ಇಲ್ಲ ಅವನೇ ಶ್ರೀಮನ್ನಾರಾಯಣ ಬರೀತಾರೆ. ಸೊ ಈ ತರ ಲಿಸ್ಟ್ ಹೋಗ್ತಾ ಇರುತ್ತೆ ಅವ್ರದ್ದು. ಅದೊಂದು ದೊಡ್ಡ ಶಕ್ತಿ ನನ್ಗೆ ಡೈರೆಕ್ಟರ್ ಜೊತೆ, ಹಾಗೆ ನಾಗಾರ್ಜುನ್ ಶರ್ಮಾ ಅವರು. ಅದ್ರ ಜೊತೆಗೆ ನಮ್ಮ ಕನ್ನಡದ ಆ, ಸಿಂಹ ಗರ್ಜನೆ ಅಂತಾನೆ ಕರಿತೀನಿ ನಾನು ವ್ಯಾಸರಾಜ್ ಸೋಸ್ಲೆ ಅವ್ರನ್ನ. ಅವರು ಅವರು ಅಷ್ಟೇ ಆಲ್ಫಾ ಟೈಟಲ್ ಟ್ರ್ಯಾಕ್, ಹಾಗೆ ನಾಗಾರ್ಜುನ ಶರ್ಮಾ ಅವ್ರು ಏನ್ ಸಾಹಿತ್ಯ ಬರ್ದಿದ್ದಾರೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಲ್ಲಿ, ಅದು ಒಂದೇ ವಾಯ್ಸ್ ಯೂಸ್ ಮಾಡಿದೀವಿ ನಾವು. ಡೈರೆಕ್ಟರ್ ಅದೊಂದು ಒಂದೇ ವಾಯ್ಸ್ ಯೂಸ್ ಮಾಡೋಣ ಅಂತ. ಅದು ಫುಲ್ ವ್ಯಾಸರಾಜ್ ಅವರು ಅಷ್ಟೇ ಸಿನಿಮಾದಲ್ಲಿ ಆವರಿಸ್ಕೊಳ್ತಾರೆ ಹಂಗೆ ಅವ್ರ ಸಾಹಿತ್ಯ ಇದು. ಇದಿಷ್ಟು ನನ್ನ ಕೆಲಸದ್ದು ಹೇಳಿದ್ದು. ನಿರ್ದೇಶಕರಿಗೆ ಆ, ದೊಡ್ಡ thanks ನನ್ನ ಆರಿಸ್ಕೊಂಡಿದ್ದಕ್ಕೆ. ಯಾಕಂದ್ರೆ ಇದು thank you sir, ಎಲ್ಲರೂ thanks ಹೇಳ್ತಾರೆ. ನಾನು ಏನಕ್ಕೆ ನಾನು ಎಲ್ಲೂ thanks ಹೇಳಲ್ಲ ಯಾವ್ದು ಇದಕ್ಕೆ, ಯಾಕಂದ್ರೆ ಸಿನಿಮಾ ಬಗ್ಗೆ ಮಾತಾಡ್ಬೇಕು. ಇದೇನಂದ್ರೆ ನನಗೆ ಇಂಡಸ್ಟ್ರಿಲಿ ಒಂದು ಸೀಲ್ ಬಿದ್ದುಬಿಟ್ಟಿದೆ, ಬರೀ ಮೆಲೋಡಿ ಮಾಡ್ತೀನಿ ಅಂತ. ಬಟ್ ಎಂಟ್ರಿ ಆಗಿದ್ದೆಲ್ಲ ಗೂಳಿ ಅಂತ ಒಂದು ಸಿನಿಮಾದಿಂದ ಎಂಟ್ರಿ ಆಗಿದ್ದು. ಅದಾದ್ಮೇಲಿಂದ ಸಿದ್ಲಿಂಗು ಬಂತು, ಇದೆಲ್ಲ ಬಂತು ಅಂದಾಗ ಎಲ್ಲ ಸಾಫ್ಟ್ ನಂಬರ್ಸ್ಗೆ ಅಂತ ಅವರು ಫಸ್ಟ್ ಕಂಡೀಷನ್ ಹಾಕಿದ್ ನನ್ಗೆ, ನೀವೇನ್ ಮಾಡಿದೀರಾ ಆ ಮೆಲೋಡಿನೆಲ್ಲ ಬಿಟ್ಟು ನನ್ಗೆ ಬ್ಲಾಸ್ಟ್ ಆಗ್ಬೇಕು ಸರ್ ಮ್ಯೂಸಿಕ್. ಇವಾಗ್ಲೂ ನಾವು ಟ್ರೈಲರ್ ಮಾಡ್ಬೇಕಾದ್ರೆ ಅದೇನ್ ಮಾಡ್ತೀರಾ ಗೊತ್ತಿಲ್ಲ ಸರ್, ಎಲ್ಲ ಚಚ್ಚಿ ಬಿಸಾಕಿ ಸರ್ ಅಂತಾರೆ ಆ ತರ. ಸೊ ಇಷ್ಟು ನನ್ನ ಕೆಲಸದ ಬಗ್ಗೆ. ಈ ಸಿನಿಮಾ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹೌದು.
ಸೊ ಎಲ್ಲರೂ ಥಿಯೇಟರ್ಗೆ ಬರ್ತಾರೆ ಅನ್ನೋ ಭರವಸೆ ಇದೆ ನನಗೆ. ಬಂದೇ ಬರ್ತಾರೆ, ಯಾಕಂದ್ರೆ ಈ ತರ ಒಂದು ಹೊಸ ಹೀರೋನ ನಾವು ಚಂದನವನಕ್ಕೆ ಸ್ವಾಗತಿಸಬೇಕು. ಸೊ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಥಿಯೇಟರ್ಗೆ ಬನ್ನಿ ನೋಡಿ. ಹಾಗೆ ಮಾಧ್ಯಮದವ್ರ ಸಪೋರ್ಟ್ ಜೋರಾಗಿದೆ ಈ ಸಿನಿಮಾಗೆ, ಹೀಗೆ ಕಂಟಿನ್ಯೂ ಮಾಡಿ ಸಿನಿಮಾನ ಗೆಲ್ಲಿಸಿ.
Thank you Anoop sir, thank you. So first review ನಿಮ್ಮಿಂದನೇ ಸಿಕ್ಕಿದೆ ನಮಗೆ ಆಲ್ಫಾ ಚಿತ್ರದ್ದು. ಸೊ ನೀವೇ ಚೆನ್ನಾಗಿದೆ ಅಂದ್ಮೇಲೆ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನೀವ್ ಹೇಳಿದ್ರಲ್ಲ ಈ ಸಿನಿಮಾ ಈ ಸಿನಿಮಾದಲ್ಲಿ ಒಂದು ಸಿನಿಮಾ ಗರ್ಜನೆ ಇದೆ ಅಂತ ಹೇಳಿ ವ್ಯಾಸರಾಜ್ ಅವರು, ಆ ಗರ್ಜನೆಯಿಂದ ಒಂದು ಹಾಡನ್ನ ಯಾಕೆ ಕೇಳಬಾರ್ದು ಅಂತ ನಮ್ಮ ಆಸೆ ಅಲ್ವಾ ಸರ್?
ಖಂಡಿತ.
ಸೊ ಈಗ ವೇದಿಕೆ ಮೇಲೆ ನಮ್ಮ ಕನ್ನಡದ ಹ್ಯಾಪನಿಂಗ್ ಜನಪ್ರಿಯ ಹಿನ್ನೆಲೆ ಗಾಯಕರಾದಂತಹ ವ್ಯಾಸರಾಜ್ ಅವ್ರನ್ನ ಬರಮಾಡಿಕೊಳ್ಳೋಣ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳ ಮೂಲಕ ಪ್ಲೀಸ್.
ಅದಕ್ಕಿಂತ ಮುಂಚೆ ಇವರಿಬ್ಬರ ಬಗ್ಗೆ ಮಾತಾಡದೆ ಮರೆತುಬಿಟ್ಟೆ.
ಹೆಣ್ಮಕ್ಳ ಬಗ್ಗೆ ನೀವು ಯಾವಾಗ್ಲೂ ಮರಿತೀರಾ ಸರ್? ಅಲ್ಲ, ಒಳ್ಳೇದೇ ಅದು.
ಇಲ್ಲ, ಅವ್ರದ್ದು ಏನಕ್ಕೆ ಮಾತಾಡಬಾರ್ದು ಅಂದ್ರೆ ಅವ್ರು ಯಾರಿಗೆ ಸಿಗ್ತಾರೆ ಅನ್ನೋದೇ ಒಂದು ಕುತೂಹಲ ಇದೆ ಅಲ್ಲಿ. ಹೀರೋಗೆ ಯಾರು ಸಿಗ್ತಾರೆ?
ಆ ತರ.
ಹಾ, ಆ ತರ.
ನಿಮಗೆ ಯಾಕೆ ಅಷ್ಟು ಕುತೂಹಲ ಸರ್?
ಏ, ನಂಗೆ ಸಿನಿಮಾ ನೋಡಿದಿಲ್ಲ.
ಓ, ಆ ತರ. ಓಕೆ. ಅನೂಪ್ ಸರ್ಗೆ ಯಾರಿಗೆ ಸಿಗ್ತಾರ ಅನ್ನೋ ಕುತೂಹಲ ಜಾಸ್ತಿ.
ಇಲ್ಲ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಾರೆ ಅವರು. ಫಸ್ಟ್ ಸಿನಿಮಾ ಇವ್ರದ್ದು, ಬಟ್ ಅನ್ಸಲ್ಲ ಫಸ್ಟ್ ಸಿನಿಮಾ ಅಂತ. ಅದು ಕ್ರೆಡಿಟ್ ಅವ್ರಿಗೂ ಹೋಗುತ್ತೆ, ಅವ್ರಿಗಿನ್ನ ಜಾಸ್ತಿ ನಮ್ಮ ನಿರ್ದೇಶಕರಿಗೂ ಹೋಗುತ್ತೆ. ಹಾಗೆ ನಮ್ಮ ನಿರ್ಮಾಪಕರು.
ಬಟ್ ಆಯಾನಾಗೆ I think ಎರಡನೇ ಸಿನಿಮಾ ಇದು, ಮೂರನೇ ಸಿನಿಮಾ. ಎರಡು ಸಿನಿಮಾಗಳು ಮಾಡಿದರೆ ಗೋಪಿಕಾ ಅವರಿಗೆ ಮೊದಲ ಸಿನಿಮಾ. ಎಸ್.
ಹೌದು ಹೌದು. ಆ, ಕನ್ನಡ ಬರಲ್ಲ ಅಂತಾರೆ ಅವರು, ಬಟ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಮಾತಾಡ್ಸಿ ಆಮೇಲೆ ಅವ್ರ ಹತ್ರ.
ಕನ್ನಡ ಬರಲ್ಲ? ಆಣೋ ಆಣೋ.
ಹಾಗೆ ನಮ್ಮ ಇವರು ಆನಂದ್ ಸರ್, ನಮ್ಮ ಹೇಮಂತ್ ಸರ್ ಅವರ ತಂದೆನೆ. ಬಟ್ ಒಂದು ಆ, ಮಗ ಹೀರೋ ಆಗ್ಬೇಕಾದ್ರೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿ ಜನಕ್ಕೆ ತಲುಪಿಸ್ಬೇಕು ಅಂತ ಎಲ್ಲದನ್ನು ಒಂದೊಂದು ಹಾಡುನು ದೊಡ್ಡ ದೊಡ್ಡ ಇವೆಂಟ್ ತರನೇ ಮಾಡ್ತಾ ಇದ್ದಾರೆ. Thank you sir, thank you. Cinema ಗೆದ್ದೇ ಗೆಲ್ಲುತ್ತೆ, ಅದರಲ್ಲಂತೂ ಡೌಟೇ ಇಲ್ಲ.
See, ಒಬ್ಬ ನಿರ್ಮಾಪಕನಿಗೆ ಬೇಕಾಗಿರುವಂತಹ ಭರವಸೆಯ ಮಾತದು, ಸಿನಿಮಾ ಗೆದ್ದೇ ಗೆಲ್ಲತ್ತೆ ಅನ್ನೋದು. ಆ ಭರವಸೆ ಹಾಗೆ ಇರ್ಲಿ ಅಂತ ನಾವು ಆಶಿಸ್ತೀವಿ ಸರ್. ಯಾವಾಗ್ಲೂ ನಾನು ವ್ಯಾಸರಾಜ್ ಅವ್ರನ್ನ ಅರ್ಜುನ್ ಸರ್ ಶೋಗಳಲ್ಲೆಲ್ಲ ನಾನೇ ಲೀಡ್ ಕೊಡ್ತೀನಿ, ಇವತ್ತು ಕೊಡ್ತೀನಿ. ನೀವು ಅವ್ರಿಗೆ ಶ್ರುತಿ ಕೊಡಿ ಸರ್, ಅವ್ರು ಹಾಡು ಶುರು ಮಾಡ್ತಾರೆ. This mic or other mic, Vyasaraj?
ಯಾವ ಮೈಕ್?
ಸಿಂಗಿಂಗ್ ಮೈಕ್ ಕೊಡಿ ವ್ಯಾಸರಾಜ್ಗೆ. ಸಿಂಗಿಂಗ್ಗೆ ಅಂತ ಒಂದು ಮೈಕ್ ಇರುತ್ತೆ, ಟಾಕಿಂಗ್ ಒಂದು ಮೈಕ್ ಇರುತ್ತೆ, ಆಂಕರಿಂಗ್ ಒಂದು ಮೈಕ್ ಇರುತ್ತೆ. ನವರಸನ್ ಕೊಡಿ. ಯಾ, thank you.
ಏನ್ ಶ್ರುತಿ ಕೊಡ್ತಾರೆ ಅಂದ್ರೆ?
ಏನ್ ಶ್ರುತಿ ಸರ್ ಇದಕ್ಕೆ?
ಅದೇ ಅವ್ನು ಗಿಲ್ಲಿ ಮಾಡ್ತಾನಲ್ಲ, ಶ್ರುತಿ ಮೇಡಮ್ ಫೋಟೋ ಇಟ್ಕೊಂಡ್ಬಿಟ್ಟು ಆಡ್ತಾರೆ.
ಶ್ರುತಿ ಮೇಡಮ್ ಫೋಟೋ ಇಟ್ಕೊಂಡು ಆಡ್ಬೇಕಂತೆ ನೀವು. Yes, ready.
Check. ಮೊದಲನೇದಾಗಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಆ್ಯಂಡ್ ಇಂಡಸ್ಟ್ರಿಯ ಎಲ್ಲ ಅಚೀವರ್ಸ್ಗೆ ವೆರಿ ಗುಡ್ ಈವ್ನಿಂಗ್. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. Thank you so much, Anoop sir, for always believing in me. ಈ ಥರ ಒಂದು ಟೈಟಲ್ ಟ್ರ್ಯಾಕ್ ಅಂತ ಬಂದ ತಕ್ಷಣ ನನಗೆ ಫೋನ್ ಮಾಡ್ತೀರಿ, "ವ್ಯಾಸ್, you have a song" ಅಂತ. ಆಲ್ಫಾ ಹಾಡು ಕೂಡ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿ ಮಾಡಿದ್ರಿ. ಹಾಡ್ಬೇಕಾದ್ರೆ ನಂಗೂ ಕೂಡ ಸಿಕ್ಕಾಪಟ್ಟೆ ಚಾಲೆಂಜ್ ಆಗಿತ್ತು. ಆ್ಯಂಡ್ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಹೇಮಂತ್ ಅವರು ಸ್ಕ್ರೀನ್ ಮೇಲೆ. ಆ, ನಾವು ಎಷ್ಟು ಎನರ್ಜಿ ಹಾಡಿರ್ತೀವಿ, ನಮ್ಮ ಪಿಕ್ಚರ್ಸ್ ಹೆಂಗಾಗತ್ತೆ ಗೊತ್ತಿರಲ್ಲ. ವಿಜಯ್ ಜಿ ನಿಮ್ಮನ್ನ ತೋರಿಸಿರೋ ರೀತಿ ಸಾಂಗ್ ಅಲ್ಲಿ ನನಗೆ ನೋಡಿ ಗೂಸ್ ಬಂಪ್ಸ್ ಬಂತು. Amazing performance. And background score ಕೂಡ ಹಾಡ್ಬೇಕಾದ್ರೆ I saw few rushes of the movie. Amazing ಆಗಿದೆ.
ಸಿನಿಮಾ ಕನ್ನಡದವರು ಈ ತರ ಒಂದು ಕಂಟೆಂಟ್ ಇರೋ ಸಿನಿಮಾ ಹೊಸಬ್ರು ಯಾವಾಗಲೇ ಹೋದ್ರು ಕೈ ಬಿಟ್ಟಿಲ್ಲ. ಕಂಟೆಂಟ್ ಚೆನ್ನಾಗಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಗೆಲ್ಸಿದ್ದಾರೆ. ಈ ಸಿನಿಮಾ ಕೂಡ ಆಲ್ಫಾ ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇ ಛಾಪ್ ಮೂಡಿಸುತ್ತೆ. Hemanth will be a busy hero in coming days ಅಂತ I am very sure. ನಿಮ್ ಡೆಡಿಕೇಶನ್ಗೆ ಅದಾಗಬೇಕು, ಅದಾಗುತ್ತೆ. And kudos to Vijay ji for fantastically picturising and ನಿಮ್ಮ ಕನಸನ್ನ ತೋರಿಸಿರೋ ರೀತಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. And same way Karthik, amazing Guru. ಸ್ಕ್ರೀನಲ್ಲಿ ನೋಡಿ ಅನುಸರ್ ನಾನು ಫ್ಯಾನ್ ಆಗ್ಬಿಟ್ಟಿದ್ದೀನಿ. I am waiting to see the entire movie at a stretch.
ನೀವು ಮಿಕ್ಕಿದ ಲೈನ್ ಹೇಳಿ. ನೀವು ಒನ್ ಕೌಂಟ್ ಕೊಟ್ರೆ ಅವ್ರು ಆಲ್ಫಾ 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 ಅಂತಾರೆ, ಓಕೆನಾ? ಹೇಳಿ ಒಂದ್ಸಲಿ, ಮೂರ್ ಸಲ ಹೇಳ್ಬೇಕು, ಹೇಳಿ ನೋಡೋಣ. ಯಾವ್ದೋ ಎಂಪೈರ್ ಹೋಟ್ಲಿಗೆ ಹೋಗ್ಬಿಟ್ಟು ಆಲ್ಫಾ ಆಲ್ಫಾ ಮೇಲೆ ಓ alpha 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 ಹೇಳಿ ನೋಡೋಣ.
ಆಲ್ಫಾ.
ಕೌಂಟ್ ಅಂತ ಇರುತ್ತಣ್ಣ, ಒಂದು ಒಂದು ಎರಡು ಮೂರು ಆ ತರ ಹಾಡ್ಬೇಕು. Ready, five six seven go.
ನಾನು ಓಕೆ, ಅದ್ರದ್ದು ಫಿಲ್ಲರ್ಸ್ ಹಾಡ್ತೀನಿ, ಅವ್ರು ಆಲ್ಫಾ ಆಲ್ಫಾ ಹಾಡ್ಲಿ.
ಓಕೆನಾ? ಆ, ಇನ್ನೊಂಚೂರು ಗಟ್ಟಿಯಾಗಿ ಹೇಳ್ಬೇಕು. Ready ready three two one go.
Scary nightmare alpha now alpha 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 mighty lethal alpha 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 brutal angry alpha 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 scary nightmare alpha.
ಯಾ ಅಣ್ಣ, ಆಯ್ತಣ್ಣ, ಆಯ್ತು ಆಯ್ತು. ಅವರು full night alpha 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 alpha. ಅದೇ ಕೇಳಿದೆ ಸರ್, ಏನ್ ಮಿಕ್ಸ್ ಮಾಡಿದ್ರಿ ನಿಮ್ ಡಯಟ್ ಅಲ್ಲಿ ಅಂತ ಕೇಳಿದೆ, ಹೇಳ್ತಿಲ್ಲ. ಮೋಸ್ಟ್ಲಿ ರಾನೇ ತಿಂದಿರ್ತಾರೆ ತರಕಾರಿನ ಅಂತ ಅನ್ಕೊಂತೀನಿ.
ತರ್ಕಾರಿ, ಹೌದು.
Yeah yeah correct sir, wonderful sir. ಇದೇ ಫ್ಲೋ ಅಲ್ಲಿ, ಓಕೆನಾ? ಏನ್ ಹೇಳ್ಬೇಕು ಹೇಳಿ? ಅಷ್ಟೇ ಸರ್. ಫೆಬ್ರವರಿ ಇಪ್ಪತ್ತನೇ ತಾರೀಕು ಅಷ್ಟೇ, ಎಲ್ಲರ ಬಾಯಿಲೂ ಅದೇ ಬರ್ತಿರ್ಬೇಕು. ಹೇಗ್ ಬರ್ತಿರ್ಬೇಕು? ಅಷ್ಟೇ ಸರ್, ಅಷ್ಟೇ ಅಲ್ವಾ? Thank you Anoop sir, thank you thank you. ಬರ್ಲಿ ಒಂದು ದೊಡ್ಡ ಚಪ್ಪಾಳೆ ಪ್ಲೀಸ್.